ನಾವು ಸಿದ್ದರಾಮಯ್ಯ ಅವ್ರನ್ನ ಮೊದಲಿಂದ ನೋಡಿದ್ದೇವೆ. ಅವ್ರು ಕಳೆದ ಐದು ವರ್ಷದ ಆಡಳಿತವನ್ನು ಕೂಡ ನೋಡಿದ್ದೇವೆ. ಇಷ್ಟು ಅಸಹಾಯಕವಾಗಿ, ಇಷ್ಟು ದೌರ್ಬಲ್ಯದಿಂದ ಕೂಡಿರುವಂತ ಸಿದ್ದರಾಮಯ್ಯ ಆಡಳಿತ ನಾವು ನೋಡಿರಲಿಲ್ಲ. ಮೊದಲನೆಯ ಐದು ವರ್ಷಕ್ಕೂ ಈಗ ಬಹಳ ಅಜಗಜಾಂತರ ಇದೆ. ನಾವಲ್ಲ, ಅವ್ರ ಪಕ್ಷದ ನಾಯಕರೇ ಇವತ್ತು ಹೇಳ್ತಾ ಇದ್ದಾರೆ, ಜನಸಾಮಾನ್ಯರು ಹೇಳ್ತಾ ಇದ್ದಾರೆ. ಅದು ಯಾಕೆ ಅಷ್ಟು ಅಸಹಾಯಕತೆ ಇದೆ ಗೊತ್ತಿಲ್ಲ. ಅವ್ರಿಗೆ ಯಾಕೆ ಈ ರಾಜಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇದೆ ಗೊತ್ತಿಲ್ಲ. ಯಾರಿಗೋಸ್ಕರ ರಾಜಿ ಆಗ್ತಾ ಇದ್ದಾರೆ ಗೊತ್ತಿಲ್ಲ. ಯಾರೋ ಮಾಡುವ ತಪ್ಪುಗಳಿಗೆ ತಮ್ಮ ಮೇಲೆ ಕೆಟ್ಟ ಹೆಸರು ತಗೊಳ್ಳುವಂತ ಸ್ಥಿತಿಗೆ ಇವತ್ತು ಅವ್ರು ಬಂದಿದ್ದಾರೆ. ಇದರಿಂದ ಅವ್ರಿಗೆ ಇದೇ ತರ ಮುಂದುವರೆದ್ರೆ ಅವರೇ ಹತಾಶರಾಗಿ ಆದ್ರೂ ಆಗಬಹುದು. ಆದ್ರಿಂದ ಅವ್ರೇನು ಒರಿಜಿನಲ್ ಏನಿದೆ ನ್ಯಾಯಸಮ್ಮತವಾಗಿ ಅವರು ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ನನ್ನ ಆಗ್ರಹ.
ಹಳೆ ಹಳೆ ಸಿದ್ದರಾಮಯ್ಯನವರಾದ್ರೆ ಅವ್ರ ಕಾಲಿಡಿದು ಜಗ್ತಾರೆ ಸರ್, ಕುರ್ಚಿದಿಂದ ಇಳಿಸ್ತಾರೆ, ಆ ಭಯ ಇದೆ.
ಹಂಗೇನಿಲ್ಲ, ಹೊಸ ಸಿದ್ದರಾಮಯ್ಯನೇ.
ಸಂಸದ ರಾಘವೇಂದ್ರ ಯತ್ನಾಳ್ ಅವರು ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ ಆರ್ಥಿಕ ಪರಿಸ್ಥಿತಿ ಬಿಟ್ಟು ಹೋಗ್ತಾರೆ, ಸರಿ ಇದ್ದಿದ್ದಿಲ್ಲ.
ಅವ್ನಿಗೇನ್ ಗೊತ್ತಿತ್ತು? ಅವ್ರದೇ ಸರ್ಕಾರ ಅದೇ. ನಮ್ಮ ಕಾಲದಲ್ಲಿ ಇರೋ ಆರ್ಥಿಕ ಪರಿಸ್ಥಿತಿ, ಈಗಿರೋ ಆರ್ಥಿಕ ಪರಿಸ್ಥಿತಿ ಎರಡನ್ನೂ ಬಿಚ್ಚಿಡ್ಲಿ ಜನರ ಮುಂದೆ. ಅವ್ರದ್ದು ಸರ್ಕಾರ ಇದೆಯಲ್ಲ, ಅವ್ರ ಕಡೆ ಡಿಪಾರ್ಟ್ಮೆಂಟ್.